ಸರ್, ನಿನ್ನೆ ಅಂಬೇಡ್ಕರ್ ಪ್ರತಿಮೆ ವಿಚಾರದಲ್ಲಿ ಬಂದ್ ಮಾಡಿದ್ರು, ರಾತ್ರಿ ರಾತ್ರಿ ಪ್ರತಿಮೆ ತೆರವುಗೊಳಿಸಿದ್ದಾರೆ ಅಂತೇಳಿ ಕೆಲವರು ವೈಯಕ್ತಿಕವಾಗಿ ನಿಮಗೆ ಅವಾಚ್ಯ ಶಬ್ದಗಳನ್ನ ಬಳಸಿ ವೈಯಕ್ತಿಕ ನಿಂದನೆ ಮಾಡಿ ಬೈದಿದ್ದಾರೆ ಸರ್, ಏನು ಹೇಳ್ತೀರಿ ಸರ್?
ನೋಡಿ, ಈಗ ಅಂಬೇಡ್ಕರ್ ಪುತ್ಥಳಿ ವಿಚಾರದಲ್ಲಿ ನಾನು ಈಗ ಯಾರು ಕೆಲವರೆಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ನಾನು ಅವ್ರ ಬಗ್ಗೆ ಬಹಳ ಕನಿಕರ ಇದೆ ನನಗೆ. ಕಾರಣ ಇಷ್ಟೇ, ಇದು ದುರುದ್ದೇಶದಿಂದ ಇದನ್ನ ರಾಜಕೀಯವಾಗಿ ನನ್ನ ವಿರುದ್ಧ ಸೋತಿರ್ತಕ್ಕಂಥ ಮಾಜಿ ಶಾಸಕರು ಇದರಿಂದ ಇದ್ದಾರೆ. ಅವರಿಗೆ ಅಂಬೇಡ್ಕರ್ ಭವನ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ನಾವಲ್ಲಿ ದೊಡ್ಡ ಅಂಬೇಡ್ಕರ್ ಅವರ ದೊಡ್ಡ ಮೂರ್ತಿಯನ್ನ ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ಅವರು ಚುನಾವಣೆ ಪೂರ್ವದಲ್ಲಿ ಕೂಡ ಅಂಬೇಡ್ಕರ್ ಭವನ ಯಾವ ರೀತಿ ಮಾಡಿದ್ದಾರೆ, ಮತ್ತೊಂದು ಮಾಡ್ತಿದ್ದಾರೆ, ನೀವೆಲ್ಲ ನೋಡಿದ್ದೀರ. ಒಂದು ಮೂರ್ತಿ ತಂದು ಇಟ್ಬಿಡ್ಬೇಕು ಅಂತ ಎಲ್ಲ ಪ್ಲಾನ್ ಮಾಡಿದ್ರು. ಯಾಕೋ ಅದು ಫಲ ಕೊಡ್ಲಿಲ್ಲ. ಯಾಕಂದ್ರೆ ರಾಜಕೀಯ ಲಾಭ ತಗೋಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಟ್ಟರು, ಫಲ ಆಗ್ಲಿಲ್ಲ. ಆದ್ರೆ ನಾವು ಆ ರೀತಿ ಮಾಡಕ್ ಹೋಗ್ಲಿಲ್ಲ. ನಾವು ಅದಕ್ಕೊಂದು ಒಳ್ಳೆ ರೂಪ ಕೊಡಬೇಕು. ಎಲ್ಲಾ ಜಾತಿ ವರ್ಗದ ಜನ ಅಂಬೇಡ್ಕರ್ ಅವರ ಭವನ, ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲರೂ ಗೌರವ ತೋರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅಂಬೇಡ್ಕರ್ ಅವರ ಒಂದು ಹೆಸರು ಉಳಿಬೇಕು ಚಿರಕಾಲ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ. ಆ ರೀತಿಯಾಗಿ ಅಂಬೇಡ್ಕರ್ ಅವರ ಒಂದು ಒಳ್ಳೆ ಪುತ್ಥಳಿ ಮಾಡಬೇಕು, ಒಂದು ರಕ್ಷಣೆ ಇರ್ತಕ್ಕಂಥ ಜಾಗ, ಒಂದು ಯಾವುದೇ ರೀತಿ ಅದಕ್ಕೆ ಒಂದು ಗೌರವಯುತ ಸ್ಥಾನದಲ್ಲಿ ಕೂರಿಸ್ಬೇಕು. ಅದಕ್ಕೆ ಅಂಬೇಡ್ಕರ್ ಭವನ ಸೂಕ್ತ ಅಂತೇಳಿ ನಾವು ಅದಕ್ಕೆ ಎಲ್ಲ ಪ್ಲಾನ್ ಮಾಡಿದ್ವಿ. ಆದ್ರೆ ಇಲ್ಲಿ ಒಂದು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವ್ರು ಶಾಲೆ ಅಭಿವೃದ್ಧಿಯನ್ನ ಪಕ್ಕಕ್ಕಿಟ್ಟು ನಾವು ನಿಲ್ಸ್ಬೋದಿತ್ತಲ್ವ, ಶಾಲೆ ಅಭಿವೃದ್ಧಿ ನಿಲ್ಸ್ಬಿಟ್ರಿ, ನಾವು MLA minister ಆಗಿದ್ದೀವಿ, ನೀವೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಯಾವುದಕ್ಕೂ ಅಡ್ಡಿಪಡಿಸಲಿಲ್ಲ, ಪಡಿಸಿದ್ವಾ ಕೇಳಿ. ಆದ್ರೆ ಅವರು ಇದನ್ನ ಈ ರೀತಿಯಾಗಿ ಜನರಿಗೆ ತಪ್ಪುದಾರಿಗೆ ಎಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ನೋಡಿ ಇದು ಕಾನೂನು ಪ್ರಕಾರ ಅವಕಾಶ ಇಲ್ಲ, ಅನುಮತಿ ತಗೋಬೇಕು. ಈ ರೀತಿ ಎಲ್ಲೆಂದರಲ್ಲಿ ಮೂರ್ತಿಗಳನ್ನ ಇಡುವಂಥದ್ದಕ್ಕೆ ಮತ್ತೊಂದಕ್ಕೆ ನಾಳೆ ಯಾರು ಏನಾದರೂ ಅನಾಹುತ ಆದ್ರೆ, ಏನಾದರೂ ಯಾರಾದರೂ ಅಲ್ಲಿ ಹೋಗಿ ಒಂದು ಹೆಚ್ಚು ಕಮ್ಮಿ ಮಾಡಿದ್ರೆ, ಇವತ್ತು ನೋಡಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ನಾಳೆ ಯಾರು ಹೊಣೆಗಾರರಾಗ್ತಾರೆ, ನಾಳೆ ನಮ್ಮ ಅದಕ್ಕೂ ನಮ್ಮನ್ನೇ ತಪ್ಪಿತಸ್ಥ ಮಾಡ್ತಾರೆ. ಇದೆಲ್ಲ ಅನುಮತಿ ತಗೋಬೇಕು ಅಂತ ಹೇಳಿದಾಗ ಬಹುಶಃ ಅವರು ಇವರ ಕುಮ್ಮಕ್ಕಿತ್ತು, ಅವರು ಸದಾ ಅವರು ಪರವಾಗಿದ್ದಂಥ ವ್ಯಕ್ತಿ, ಅವರು ಅದನ್ನ ದೊಡ್ಡದಾಗಿ ಮಾಡಿದ್ರು. ಆದ್ರೂ ನಾವು ಬಹಳ ತಾಳ್ಮೆಯಿಂದ ಇದ್ವಿ. ರಾತ್ರೋರಾತ್ರಿ ಇವತ್ತು ರಾತ್ರೋರಾತ್ರಿ ತೆರವುಗೊಳಿಸಿದ್ರು ಅಂತ ಹೇಳ್ತಾರಲ್ಲ, ರಾತ್ರೋರಾತ್ರಿ ತಂದು ಇಡುವಂತ ಅವಶ್ಯಕತೆ ಏನಿತ್ತು? ಹಂಗಾರೆ ಅಂಬೇಡ್ಕರ್ ಅವ್ರನ್ನ ಇವರು ಅಷ್ಟು ಗೌರವ ಕೊಟ್ಟು ಯಾಕೆ ಅದನ್ನ ಸ್ಥಾಪನೆ ಮಾಡಬೇಕು ಅಂತ ಒಳ್ಳೆ ಉದ್ದೇಶ ಇದ್ದಿದ್ರೆ ಯಾಕೆ ಅನುಮತಿ ತಗೊಂಡು ಒಂದು ಕಾನೂನುಬದ್ಧವಾಗಿ ಯಾಕೆ ಅದನ್ನ ಇಡುವಂತ ಪ್ರಯತ್ನ ಮಾಡಲಿಲ್ಲ? ರಾತ್ರೋರಾತ್ರಿ ಯಾಕೆ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗೋ ರೀತಿಯಲ್ಲಿ ಯಾಕೆ ತಂದಿಟ್ರು? ಜಿಲ್ಲಾಡಳಿತ ಅವತ್ತೇ ಮನಸ್ಸು ಮಾಡಿದ್ರೆ ಅವತ್ತೇ ಬೆಳಗ್ಗೆ ತೆಗಿಬೋದಾಗಿದೆ. ಆದ್ರೆ ನಾವು ಯಾವುದು ಅದನ್ನ ಆತರ ಪಡುವಂತ ಕೆಲಸ ಮಾಡಲಿಲ್ಲ. ಕಾನೂನಲ್ಲಿ ಏನು ಅವಕಾಶ ಇದೆ, ಏನು ಅವ್ರಿಗೆ ಅನುಮತಿ ಕೊಡೋದು, ಮತ್ತೊಂದು ಕೊಡೋದು, ಇವೆಲ್ಲ ನಾವು ಪ್ರಕ್ರಿಯೆಗಳನ್ನ ನಾವು ಅವರೆಷ್ಟೇ ನಮ್ಮ ಮೇಲೆ ಆಪಾದನೆಗಳು ಮಾಡಿದ್ರು ಕೂಡ ನಾನು ಬಹಳ ಸಮಾಧಾನವಾಗಿ ಅದಕ್ಕೆಲ್ಲ ಪ್ರಕ್ರಿಯೆಗಳನ್ನ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡೋದ್ರಿಂದ ಹಿಡಿದು ಎಲ್ಲ ಮಾಡಿದ್ದೀನಿ. ಆದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಆದೇಶಗಳು ಇದ್ರ ಮೇಲೆ ಕೋರ್ಟಲ್ಲಿ ದಾವೆ ಆಗಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಅದನ್ನ ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಆದೇಶಗಳನ್ನು ಒಂದು ತೀರ್ಮಾನದ ಪ್ರಕಾರ ನೀವು ಕ್ರಮ ತಗೋಬೇಕು ಅಂತ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಆದರೂ ಸುಮಾರು 1.5-2 ತಿಂಗಳಿಂದ ಬಂದಿರೋದಂಥದ್ದು ಆದೇಶ. ಆದರೂ ಭಾಳಷ್ಟು ಅವರು ಜಿಲ್ಲಾಡಳಿತ ಅದಕ್ಕೆ ಒಂದು ತಾಳ್ಮೆಯಿಂದ ಇದ್ದರು. ಕಡೆಗೆ ಅಂತಿಮವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಹೇಳಿ ಅವರು ಅದನ್ನು ಅವರು ಕಾನೂನುಬದ್ಧವಾಗಿ ಎಲ್ಲ ರೀತಿ ಅವರು ಅಂಬೇಡ್ಕರ್ ಅವ್ರ ಗೌರವ ಬರೋ ರೀತಿಯಲ್ಲಿ ಅವರು ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ಇವರು ಎಲ್ಲರನ್ನೂ ಬೈತೀವಿ ಮಾಡ್ತೀವಿ ಅಂದರೆ ಸಂತೋಷ. ನಾನು ಈಗ 10 ವರ್ಷ ನನಗೆ ಭಾಳಷ್ಟು ಪಾಠ ಕಲ್ತಿದ್ದೀನಿ. ಬೈಯೋ ಅಂಥವ್ರಿಗೆ ನಾನು ಮತ್ತೆ ಬೈದರೆ ಬಹುಶಃ ನನಗೂ ಅವ್ರಿಗೂ ವ್ಯತ್ಯಾಸ ಇರಲ್ಲ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ನನಗೆ ಬೈದಷ್ಟು ಅವ್ರಿಗೆ ಸಂತೋಷ ಆಗಿ ಇಲ್ಲಿ ಅವ್ರ ಆರೋಗ್ಯವಂತರಾಗಿರಲಿ ಅಂತಕ್ಕಂಥ ಪ್ರಾರ್ಥನೆ ನಾನು ಮಾಡ್ತೇನೆ. ಆದರೆ ಇವರಿಂದ ಇದ್ದಾರಲ್ಲ ಮಹಾನ್ ಭಾವರು, ಮಾಜಿ ಶಾಸಕರು, ಬಹುಶಃ ಅವರು ಹತಾಶರಾಗಿದ್ದಾರೆ. ಅವರಿಗೆ ಅಧಿಕಾರ ಶಾಶ್ವತ ಅಂತಕ್ಕಂಥ ಭಾವನೆಯಲ್ಲಿ ಇದ್ರು ಅಂತ ಕಾಣುತ್ತೆ. ಅಧಿಕಾರ ನನಗೂ ಶಾಶ್ವತ ಅಲ್ಲ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಯಾವತ್ತೂ ಹೇಳ್ತಾ ಇದ್ದೀನಿ, ನನಗೂ ಶಾಶ್ವತ ಅಲ್ಲ, ಅವ್ರಿಗೂ ಶಾಶ್ವತ ಅಲ್ಲ. ಜನ ಎಷ್ಟರಿಗೂ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ. ಕಾರಣಗಳು ಬೇರೆ ಬೇರೆ ಇರ್ಬೋದು. ಮತ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಬೇರೆ ಬೇರೆ ಅದನ್ನ ಅಳತೆ ಮಾಡಿ ತುಲನೆ ಮಾಡಿ ಕಾರಣಗಳಿರ್ಬೋದು. ಆದರೆ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ, ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಆದರೆ ಅವ್ರಿಗೆ ನೋಡಿ ಈ ಥರ ಯಾಕೆ ಆಲೋಚನೆ ಬರಲಿಲ್ಲ, ಈ ರೀತಿ ಬಡವರಿಗೆ ಈ ರೀತಿ ತ್ರಿಚಕ್ರ ವಾಹನ ಕೊಡ್ಬೋದು, ಈ ರೀತಿ ವಿಕಲಚೇತನರಿಗೆ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತಕ್ಕಂಥ ಆಲೋಚನೆ ಯಾಕೆ ಬರಲಿಲ್ಲ? ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬೇರೆ. ಬಹುಶಃ 2 ವರ್ಷದಿಂದ ಅವರು ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ, ಅದೆಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ. ಅದು ಬಹುಶಃ ಸರ್ಕಾರಕ್ಕೆ ಹೆಚ್ಚು ಆದಾಯ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಅವರು ಈ ನೋವಿನಲ್ಲೇ ಅವರು ಈ ರೀತಿ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ, ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಸಮುದಾಯಗಳಿಗೆ ಜಾಗ ಕೊಡೋಕೆ ಹೋಗ್ತಾ ಇದ್ದಾರೆ. ಇದೆಲ್ಲ ಮಾಡಿಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಬಹಳ ವೇಗವಾಗಿ ಆಗ್ತಾ ಇದ್ದಾವೆ. ಇದೆಲ್ಲ ನಾನು ಮಾಡ್ಲಿಲ್ವಲ್ಲ, ಇದೆಲ್ಲ ಮಾಡಿಬಿಟ್ರೆ ಮತ್ತೆ ಜನ ಅವ್ರಿಗೆ 2028ಕ್ಕೆ ಓಟ್ ಕೊಟ್ಬಿಡ್ತಾರೆ. ಅದಕ್ಕೆ ಸಮಾಜದಲ್ಲಿ ಜಾತಿಗಳ ಹೆಸರಲ್ಲಿ ಹಿಂದೆ ಏನು ಅವರು ಪ್ರಯತ್ನ ಮಾಡಿ ಪ್ರಯೋಗಗಳನ್ನ ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಪಡೆದಿದ್ರು, ಮತ್ತೆ ಅದೇ ಒಂದು ಪ್ರಯತ್ನ ಮಾಡಬೇಕು, ಈ ರೀತಿ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಪಾಪ ಮುಗ್ಧರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಹಣ ಕೊಡುವಂಥದ್ದು, ಮತ್ತೊಂದು ಕೊಡುವಂಥದ್ದು, ಆಮಿಷ ಒಡ್ಡುವಂಥದ್ದು, ಏನೇನು ಅವರು ನಿನ್ನೆ ಎಲ್ಲ ಮೊನ್ನೆ ಎಲ್ಲೆಲ್ಲಿ ಕಾಲೋನಿಗಳಲ್ಲಿ ನನ್ನ ವಿರುದ್ಧ ಏನು ಹೇಳಿದ್ರು, ಏನೆಲ್ಲ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಸಂತೋಷ. ಈಗ ನಾನು ನೋಡಿ, ಈಗ ವಿನೋಬ ಕಾಲೋನಿ ಸಂಪೂರ್ಣವಾಗಿ ಇವತ್ತು ನಗರೋತ್ಥಾನಲ್ಲಿ ರಸ್ತೆಗಳು ಮಾಡ್ತಾ ಇದ್ದೀನಿ. ಅಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ, ಕೆಳಗಡೆ ಅಂಗನವಾಡಿ ಕಟ್ಟಬೇಕು ಅಂತೇಳಿ ಸುಮಾರು 1.5 ಕೋಟಿಗಿಂತ ಹೆಚ್ಚು ಒಂದು ವಿನ್ಯಾಸ ಮಾಡಿಸಿದ್ದೀನಿ. ಅಲ್ಲಿ ರಚ್ಚೆ ಇದೆ, ರಚ್ಚೆ ಅಭಿವೃದ್ಧಿ ಕೆಲಸಕ್ಕೂ ನಾನು ಅದಕ್ಕೆ ಪ್ಲಾನ್ ಮಾಡಿದ್ದೀವಿ. ಅದರಲ್ಲಿ ಆದಷ್ಟು ಬೇಗ ಅದು ಮೊನ್ನೆನೂ ಎಸ್ಟಿಮೇಟ್ ಎಲ್ಲ ನೋಡಿದ್ದೀನಿ, ಅದು ಡಿಸೈನ್ ನೋಡಿದ್ದೀನಿ. ಈಗ ಆದಷ್ಟು ಬೇಗ ಅದನ್ನು ಮಂಜೂರು ಮಾಡಿಸ್ತೀನಿ. ಸಪ್ತೇಶ್ವರ ಕಾಲೋನಿಯಲ್ಲಿ ಅಲ್ಲಿ ಒಂದು ಈಗ ಆರೋಗ್ಯ ಕೇಂದ್ರ ನಾವು ನಮ್ಮ ಕ್ಲಿನಿಕ್ ಮಾಡಿದ್ದೀವಿ. ಅಲ್ಲಿ ನಮ್ಮ ಕ್ಲಿನಿಕ್ ಮಾಡೋದ್ರ ಜೊತೆಗೆ ಮೇಲೆ ಅಲ್ಲಿ ಲೈಬ್ರರಿ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತಿದ್ದೀವಿ. ನಗರೋತ್ಥಾನ ಸ್ಕೀಮಲ್ಲಿ ಅಲ್ಲೂ ಕೆಲವು ಭಾಳ ವರ್ಷಗಳಿಂದ ಪೆಂಡಿಂಗ್ ಇದ್ದಿದ್ದು ಸುಮಾರು 6 ರಸ್ತೆಗಳು ಕೂಡ ಮಾಡಿಸ್ತಾ ಇದ್ದೀವಿ. ಇದು UGD ಎಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀವಿ. ಈಗ ನಾನು ಈಗ ಆಶ್ರಯ ಬಡಾವಣೆ ಇರ್ಬೋದು, ಇಂಗಿರ್ ಕೋಟೆ ಕಾಲೋನಿಗೆ ಮತ್ತೆ ಎಲ್ಲ ಸುಮಾರು 7 ಕಾಲೋನಿಗಳಿಗೂ ಸಮಗ್ರ ವಿನ್ಯಾಸ ಮಾಡಿಸಿದ್ದೀನಿ. ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಈಗ ರಾಜೀವ್ ನಮ್ಮ ಇದು ಆಶ್ರಯ ಬಡಾವಣೆಯಲ್ಲಿ ಸ್ಮಶಾನ 2 ಎಕರೆ ಮಂಜೂರು ಮಾಡಿಸಿದ್ದೀವಿ. ಈ ಥರ ಎಲ್ಲ ಭಾಗದಲ್ಲೂ ನಾವು ಆ ವರ್ಗದ ಜನರಿಗೆ ನಾನು ಯಾವತ್ತೂ ನಿರ್ಲಕ್ಷ್ಯ ಮಾಡಿಲ್ಲ. ಸಿಮೆಂಟ್ ರಸ್ತೆ ಮಾಡಿಸಿರೋದು ಇರ್ಬೋದು, ಒಳಚರಂಡಿ ಎಲ್ಲ ಇವತ್ತು ಜೆ ಜೆ ಕಾಲೋನಿಲಿ ಇರ್ಬೋದು, ಸುಮಾರು 790 ಮನೆಗಳು, 798 ಮನೆ ಕೊಟ್ಟಿರುವಂಥ ಇರ್ಬೋದು. 160 ಮನೆ ಜೆ ಜೆ ಕಾಲೋನಿಯಲ್ಲಿ ಕಟ್ಸಿದ್ದೀನಿ. ಸಪ್ತೇಶ್ವರ ಕಾಲೋನಿಯಲ್ಲಿ 130 ಮನೆ, 140 ಮನೆ ಕಟ್ಸಿದ್ದೀನಿ. ಟಿಪ್ಪು ನಗರಲ್ಲಿ 100 ಮನೆಗಿಂತ ಹೆಚ್ಚು ಕಟ್ಸಿದ್ದೀನಿ. ವೆಂಕಟಗಿರಿ ಕೋಟೆ ಕಾಲೋನಿಯಲ್ಲಿ ಸುಮಾರು 25-30 ಮನೆ ಕಟ್ಸಿದ್ದೀವಿ. ಎಲ್ಲ ಕಾಲೋನಿಗಳಲ್ಲೂ ಕಟ್ಸಿದ್ದೀವಿ. ತಿಮ್ಸಂದ್ರದಲ್ಲಿ ಕಟ್ಸಿದ್ದೀವಿ, ನಾವು ಮಾಳಪ್ಪಲ್ಲಿ ಕಟ್ಸಿದ್ದೀವಿ, ವಿನೋಬ ಕಾಲೋನಿಯಲ್ಲಿ ಕಟ್ಸಿದ್ದೀವಿ. ಈ ರೀತಿ ಎಲ್ಲ ಕಡೆ ನನ್ನ ಅವಧಿಯಲ್ಲಿ ನಾನು ಮಾಡಿದ್ದೀನಿ. ಬಹುಶಃ ಅವರು ಆ ರೀತಿ ಏನಾದರೂ ಮಾಡಿದರೆ ಹೇಳ್ಬೋದು. ಏನೋ ಕೀರ್ತಿ ನಗರಲ್ಲಿ ಮಾಡಿಸಿದ್ದೀನಿ, ಇಲ್ಲ ಇದೇನೋ ನಮ್ಮ ಬಂಡೆ ಮೇಲೆ ಮಾಡಿಸಿದ್ದೀನಿ. ಆಮೇಲೆ ಇದು ನಮ್ಮ ಇದು ಏನೋ 26ನೇ, 27ನೇ ವಾರ್ಡ್, 26ನೇ ವಾರ್ಡು, ಏನದು ಏರಿಯಾ, ಬೆಟ್ಟದ ಪಕ್ಕದಲ್ಲಿ, ಬೆಟ್ಟ ಶಾಂತಿನಗರಲ್ಲಿ ಮತ್ತು ಪಕ್ಕದ ಇದು ಈಶ್ವರ ದೇವಸ್ಥಾನ ಪಕ್ಕದಲ್ಲಿ ಅಲ್ಲಿ ಮಾಡಿಸಿದ್ದೀವಿ. ಎಲ್ಲ ಕಡೆ ಎಲ್ಲ ಕಾಲೋನಿಗಳು. ಈಗ ಟಿಪ್ಪು ನಗರ ಇದು ಸ್ಲಮ್ ಅಂತ ಡಿಕ್ಲೇರ್ ಆಗಿದ್ದಲ್ಲ, ಅದನ್ನು ಮಾಡಿಸಿದ್ವಿ. ಇವೆಲ್ಲ ಹೇಳ್ಕೊಂಡು ಹೋದ್ರೆ ಬಹಳಷ್ಟು ನಾನು ಅವಾಗ ಅವಧಿಯಲ್ಲೇ ಮಾಡಿಸಿದ್ದೆ. ಅದರಿಂದ ಇವೆಲ್ಲ ನಾವು ಮಾಡ್ತಾ ಇರುವಂಥದ್ದು ಯಾಕೋಸ್ಕರ? ಆ ವರ್ಗದ ಜನರ ಬದುಕಿನಲ್ಲಿ ಬದಲಾವಣೆ ಆಗಬೇಕು, ಅವರು ಆ ಪ್ರದೇಶಗಳು ಚೆನ್ನಾಗಾಗಬೇಕು, ನಾಳೆ ಒಳ್ಳೆ ಒಂದು ಇದರಲ್ಲಿ ಅವರು ಆ ಮಕ್ಕಳು ಬೆಳಿಬೇಕು, ಅವ್ರು ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಮಾಡ್ಕೊಂಡು. ಆದರೆ ಇವರಿಗೆ ನಾನು ಇವೆಲ್ಲ ಜನ ಯಾವಾಗಲೂ ಸುಳ್ಳನ್ನೇ ನಂಬ್ತಾರೆ, ಸುಳ್ಳು ಅಪಪ್ರಚಾರನೇ ಮಾಡಿದ್ರೆ ಆಗುತ್ತೆ ಅಂತ. ಪಾಪ ಕೆಲವ್ರಿಗೆ ಏನು ಮಾಡೋದು, ಸ್ವಲ್ಪ ಅವ್ರಿಗೆ ಕಷ್ಟಪಟ್ಟು ದುಡಿಯೋದಕ್ಕೆ ಕೆಲವರಿಗೆ ಕಷ್ಟ ಇರ್ಬೋದು. ಈ ರೀತಿ ಅವ್ರ ಹಿಂದೆ ತಿರುಗಾಡಿದ್ರೆ ಏನಾದರೂ ಖರ್ಚಿಗೆ ಕಾಸು ಕೊಡ್ತಾರೆ ಅಂತಕ್ಕಂಥದ್ದು ಕೆಲವ್ರಿಗೆ ಇರ್ಬೋದು. ಬಹುಶಃ ಅದಕ್ಕೆ ಇನ್ನು ಸುಮ್ಮನೆ ಕಾಸು ಇಸ್ಕೊಂಡಾಗ ಏನಾದರೂ ಒಂದು ಮಾಡಲೇಬೇಕಲ್ಲ. ಬಹುಶಃ ಅದಕ್ಕೆ ಅವ್ರು ನನ್ನ ಮೇಲೆ ಕೆಲವ್ರನ್ನೆಲ್ಲ ಬಿಟ್ಟು ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಸೋದು ಇದು ಹೊಸದೇನಲ್ಲ. ಇದರಿಂದ ನಾನು ತೀರ್ಮಾನ ಮಾಡಿದ್ದೀನಿ, ನಾನು ಯಾರ ಬಗ್ಗೆನೂ ಅವ್ರ ಬಗ್ಗೆ ಒಂದು ಚಕಾರ ಎತ್ತೋದಾಗಲಿ ಇನ್ನೊಂದಾಗಲಿ ಏನಾದರೂ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ದೇವರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ತಾರೆ.
ಸರ್, ಇದೊಂದು.